ಸ್ನೇಹಿತರೆ ನಾಳೆ ಆಚರಿಸ್ತಾ ಇರುವಂಥ ಸಂಕಷ್ಟ ಚತುರ್ಥಿ ಬಗ್ಗೆ ಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಅಂತ ಬಹಳ ಜನರು ನಂಗೆ ಕೇಳಿದ್ರಿ ಅದಕ್ಕೆ ಇವತ್ತು ನನಗೆ ಹಾಕ್ಲಿಕ್ಕೆ ಸಮಯ ಇರಲಿಲ್ಲ ಅಂದರೂ ಸ್ವಲ್ಪ ಹೊತ್ತು ಸಮಯ ಮಾಡಿಕೊಂಡು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ತಡವಾಗಿ ಹಾಕಿದ್ದಕ್ಕೆ ಕ್ಷಮಿಸ್ರಿ ನಾಳೆ ಸಂಕಷ್ಟ ಚತುರ್ಥಿ ಶನಿವಾರ ಜ್ಯೇಷ್ಠ ನಕ್ಷತ್ರ ಯೋಗ ಭದ್ರಾಕಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀನಿ ವಿಶೇಷತೆ ಅಂದರೆ ಸೂರ್ಯೋದಯಕ್ಕೆ ನಮಗೆ ಅದ ನಂತರ ಚಂದ್ರೋದಯ ಸಮಯ ರಾತ್ರಿ ಒಂಬತ್ತು ಗಂಟೆ ಐವತ್ತು ನಾಲ್ಕು ನಿಮಿಷಕ್ಕೆ ಚತುರ್ಥಿ ತಿಥಿ ಬರಲಿಕ್ಕದ ವಿಶೇಷವಾಗಿ ಸಂಕಷ್ಟ ಚತುರ್ಥಿಗೆ ನಮಗೆ ಚತುರ್ಥಿ ತಿಥಿ ಇರಲೇಬೇಕು ಅಂತ ಹೇಳ್ತೀವಿ ಅಂದರೆ ಚಂದ್ರ ಉದಯ ಸಮಯದಲ್ಲಿ ನಮಗೆ ಚತುರ್ಥಿ ತಿಥಿ ಇದ್ದಾಗ ಮಾತ್ರ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡಿದರೆ ಶ್ರೇಷ್ಠ ಪೂರ್ಣ ಫಲ ಪ್ರಾಪ್ತಿ ಅದಕ್ಕಾಗಿ ನಾಳೆ ಶನಿವಾರ ದಿವಸ ಜ್ಯೇಷ್ಠ ನಕ್ಷತ್ರದಲ್ಲಿ ಬೆಳಗ್ಗೆ ತೃತೀಯ ತಿಥಿ ಇದ್ದರೂ ಸಹ ರಾತ್ರಿ ಚಂದ್ರೋದಯ ಸಮಯದಲ್ಲಿ ನಮಗೆ ಚತುರ್ಥೇತ್ರಿ ಪ್ರಾಪ್ತಿ ಆಗ್ಲಿಕ್ಕೆ ಏನೇನು ಸಂಕಲ್ಪ ಮಾಡ್ಕೋಬೇಕು ತಯಾರಿ ಮಾಡ್ಕೊಳ್ಬೇಕು ಪೂರ್ಣ ವಿವರವಾಗಿ ಪೂಜಾ ವಿಧಾನವನ್ನ ತಿಳಿಸ್ಕೊಡ್ತೀನಿ ಬರೀ ಬೆಳಗ್ಗೆಯಿಂದ ಉಪವಾಸ ಇರಬೇಕು ಹಾಲು ಹಣ್ಣು ತೆಗೆದುಕೊಳ್ಬಹುದು ಟೀ ಕಾಫಿ ಕುಡಿಬಹುದು ಉಪ್ಪಿಲ್ಲದಂತ ನೀವು ಸಾಬೂ ಅಂದ್ರೆ ಕೆಲವರು ಸಿಹಿ ಹಾಲು ಹಾಕಿ ಮಾಡ್ಕೊಂಡು ತಿಂತೀರಿ ಅಮ್ಮ ಯಾಕಂದ್ರೆ ಯಾರಿಗೆ ಹಸುವೆಯನ್ನ ತಡ್ಕೊಳಿಕ್ ಸಾಧ್ಯ ಇಲ್ಲವೋ ಅವರು ಆ ರೀತಿಯಾಗಿ ಸಾಬೂಧಾನಿಯನ್ನು ಹಾಲ್ನಲ್ಲಿ ಪಾಯಸವನ್ನು ಮಾಡ್ಕೊಂಡು ಸಹ ಕುಡಿಬಹುದು ರಾತ್ರಿವರೆಗೂ ಚಂದ್ರೋದಯವರೆಗೂ ಉಪವಾಸ ಇದ್ದು ರಾತ್ರಿ ಚಂದ್ರೋದಯಕ್ಕೆ ನೈವೇದ್ಯವನ್ನು ಮಾಡಿ ತಸ್ಥರು ಊಟವನ್ನು ಮಾಡಬೇಕು ರಾತ್ರಿಯೇ ನೀವು ವಿಸರ್ಜನಾ ಅಕ್ಷತೆಯನ್ನು ಹಾಕ್ಬಿಡಬೇಕು ನಂತರ ಬೆಳಗ್ಗೆ ಸ್ನಾನ ಮಾಡಿ ಎಲ್ಲವನ್ನ ಪೂಜಾ ಸಾಮಗ್ರಿಗಳನ್ನು ತೆಗಿಬಹುದು ನೀವು ಮುಟ್ಟಾದವರು ಮಾಡ್ಲಿಕ್ಕೆ ಬರೋದಿಲ್ಲ ಭಾಳ ಮಂದಿ ಮುಟ್ಟಾಗೇವಿ ಮಾಡಲಿ ಮಾಡಬಹುದಾ ಮಾಡ್ಬೋದಾ ಅಂತ ಕೇಳ್ತೀರಿ ಮುಟ್ಟಾದವ್ರಿಗೆ ಮಾಡ್ಲಿಕ್ಕೆ ಬರೋದಿಲ್ಲ ನಿಮ್ಮದು ಐದನೇ ದಿವಸ ಇದ್ದರೆ ಮಾತ್ರ ಮಾಡಲಿಕ್ಕೆ ಬರ್ತದ ಇಲ್ಲದಿದ್ದರೆ ಈ ಮುಟ್ಟಾದವರು ಅದು ಮಾಡಲಿಕ್ಕೆ ಬರುವುದಿಲ್ಲ ದಯವಿಟ್ಟು ಆ ಪ್ರಶ್ನೆಯನ್ನು ಮತ್ತೆ ಕೇಳಬೇಡ್ರಿ ಏನೇನು ತಯಾರಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ನೋಡ್ರಿ ಸಂಕಷ್ಟ ಚತುರ್ಥಿಗೆ ಗಣಪತಿ ವಿಗ್ರಹ ಬೇಕು ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇಲ್ಲ ಅಂದ್ರೆ ಅದು ಅಡಿಕೆ ಬೆಟ್ಟ ಸಹ ಇಡ್ಬೋದು ಅಂದ್ರೆ ಅದು ಇಲ್ಲಾಂದರೆ ಒಂದು ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು ಇನ್ನು ಗಣಪತಿಗೆ ಏರಿಸಲಿಕ್ಕೆ ಗೆಜ್ಜೆ ವಸ್ತ್ರ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಬೇಕು ಜೊತೆಗೆ ಬಿಳಿ ಗಂಧವನ್ನು ಹಚ್ಚಿದ್ದು ಚಂದ್ರನಿಗೆ ಬೇಕು ಅಷ್ಟ ಗಂಧವನ್ನು ಇಟ್ಕೊಳ್ಬೇಕು ಗಣಪತಿಗೆ ಏರಿಸಲಿಕ್ಕೆ ಅದರಲ್ಲಿ ಒಂಚೂರು ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಗಂಧವನ್ನು ಜೋಡಿಸಿ ಇಟ್ಕೊಳ್ಬೇಕು ಜೊತೆಗೆ ಪೂಜೆಗೆ ಕಲಶವನ್ನು ತುಂಬಿಟ್ಕೊಳ್ಬೇಕು ನಂತರ ಗಣಪತಿ ಸ್ಥಾಪನೆಗೆ ಅಕ್ಕಿಯನ್ನ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಳ್ಬೇಕು ಅದರೊಳಗೆ ಗಣಪತಿಯನ್ನು ಸ್ಥಾಪನೆ ಮಾಡಬೇಕಾಗ್ತದೆ ಅದಕ್ಕಾಗಿ ಒಂದು ತಟ್ಟೆಯಲ್ಲಿ ಆಮೇಲೆ ನೀವು ಅದನ್ನು ಅಡುಗೆಗೆ ಬಳಸ್ಬೋದು ವಿಸರ್ಜನೆ ಆದಮೇಲೆ ಸಂಕಲ್ಪಕ್ಕೆ ನೀರು ಇಟ್ಕೊಳ್ಬೇಕು ಮತ್ತು ಗಣಪತಿಗೆ ಏರಿಸಲಿಕ್ಕೆ ಕೆಂಪು ಬೇಕೇ ಬೇಕು ಗರಿಕೆ ಇಪ್ಪತ್ತೊಂದು ಗರಿಕೆ ಬೇಕು ಇಪ್ಪತ್ತೊಂದು ನಾಮಗಳನ್ನ ಹೇಳ್ತಾ ಗರಿಕೆಯನ್ನು ಏರ್ಸ್ಬೇಕು ಗಣಪತಿ ನೈವೇದ್ಯ ಕೊಬ್ಬರಿ ಬೆಲ್ಲ ಚಂದ್ರನ ನೈವೇದ್ಯ ಸಕ್ರಿ ಅಂದರೆ ಬೆಳಗ್ಗಿನ ಪೂಜೆಗೆ ಮಾತ್ರ ಇದು ರಾತ್ರಿ ನಿಮ್ಗೆ ಅಡುಗೆ ನೈವೇದ್ಯ ಇರ್ತದೆ ಆಮೇಲೆ ಅಷ್ಟಗಂಧವನ್ನ ಈಗಾಗಲೇ ನಾ ಹೇಳಿದೆ ಅಷ್ಟಗಂಧವನ್ನು ಕೂಡ ಇಟ್ಕೊಳ್ಬೇಕು ಹೇಳಿ ಈ ರೀತಿಯಾಗಿ ಚಂದ್ರನ ಬರೆದು ಇಟ್ಕೊಳ್ಬೇಕು ಚಂದ್ರನ ಪೂಜೆ ಮಾಡದೇ ಇದ್ದರೆ ಸಂಕಷ್ಟಿ ನಿಮಗೆ ಯಾವುದೇ ಫಲವನ್ನು ತಂದು ಕೊಡುವುದಿಲ್ಲ ಹೇಳಿ ನಿಮ್ಮ ಮನೆಯಲ್ಲಿ ಒಂದು ತಟ್ಟೆಯಲ್ಲಿ ಇದ್ರೆ ತಟ್ಟೆಯಲ್ಲಿ ಬರೀರಿ ಸಾಣಿಕಲ್ಲಿದ್ದರೆ ಸಾಣಿಕಲ್ಲಿಗೆ ಬರೀರಿ ಅಥವಾ ನಿಮ್ಮ ಮನೆಯಲ್ಲಿ ಮಣೆ ಇದ್ದರೆ ಮಣೆ ಮೇಲೆ ಸಹ ಈ ರೀತಿಯಾಗಿ ಬರೆದು ಇಟ್ಕೊಳ್ಬೇಕು ಆರತಿಗಳನ್ನು ಇಟ್ಕೊಳ್ಬೇಕು ಅರಿಶಿನ ಕುಂಕುಮ ಅಕ್ಷತೆಯನ್ನು ಇಟ್ಕೊಳ್ಬೇಕು ತುಂಡಿಲ್ಲದಂಥ ಅಕ್ಷತೆಯನ್ನು ಏರಿಸಬೇಕು ದೇವರ ಕಟ್ಟೆ ಮೇಲೆ ರಂಗವಲ್ಲಿಯನ್ನು ಹಾಕಿ ಈ ರೀತಿಯಾಗಿ ನಾವು ಎಲ್ಲವನ್ನು ಧೂಪ ದೀಪ ನೈವೇದ್ಯ ಎಲ್ಲವನ್ನು ರೆಡಿ ಮಾಡಿ ಒಂದು ಸಲ ಈಗ ಇಟ್ಕೊಂಡು ಬಿಡೋದು ನಂತರ ಪೂಜೆಗೆ ಕೂತಾಗ ನಾವು ಮಧ್ಯದಲ್ಲಿ ಕೇಳುವಂತಹ ಪರಿಸ್ಥಿತಿ ಬರುವುದಿಲ್ಲ ಅಂಥೇಳಿ ಜೋಡಿಸಿ ಇಟ್ಕೊಂಡು ಇನ್ನು ಯಾವ ರೀತಿಯಾಗಿ ಪೂಜೆಯನ್ನು ಶುರು ಮಾಡಬೇಕು ಅಂತ ತೋರಿಸ್ತೀನಿ ಬರ್ರಿ ಮೊದಲು ಆ ಅಕ್ಷ ಕೆಂಪು ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಸ್ಥಾಪನೆ ಮಾಡ್ಕೊಂಡ್ಬಿಡ್ಬೇಕು ಪ್ರಥಮವಾಗಿ ಗಣಪತಿ ಸ್ಥಾಪನೆ ಇರ್ತದ ಅದಕ್ಕಾಗಿ ತಟ್ಟೆಯಲ್ಲಿ ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಕೂಡಿಸಿ ನಾವು ಏನು ಮಣಿ ಮೇಲೆ ಇಟ್ಕೊಂಡಿರ್ತೇವಲ್ಲ ಪೂಜೆ ಮಾಡಲಿಕ್ಕೆ ಅಲ್ಲಿ ಈ ಗಣಪತಿಯನ್ನು ಸ್ಥಾಪನೆ ಮಾಡ್ಬಿಡಬೇಕು ಈ ರೀತಿಯಾಗಿ ಇಟ್ಕೊಂಡ ನಂತರ ಬಲಭಾಗದಲ್ಲಿ ಗಣಪತಿಯ ಬಲಭಾಗದಲ್ಲಿ ನಾವು ಚಂದ್ರನನ್ನು ಇಟ್ಕೊಳ್ಬೇಕು ಅವನನ್ನು ಕೂಡ ನಾವು ಪೂಜೆಯನ್ನು ಮಾಡಬೇಕಾಗ್ದ ಈ ರೀತಿ ಗಣಪತಿ ಸ್ಥಾಪನೆ ಆದ ತಕ್ಷಣ ಮೊದಲು ಮೊದಲು ನಾವು ನಮ್ಮ ಕುಲದೇವರಿಗೆ ನಮಸ್ಕಾರಗಳನ್ನು ಮಾಡಿಕೊಂಡು ನಂತರ ಕೈಯಲ್ಲಿ ಅಕ್ಷತೆ ತಾಂಬೂಲವನ್ನು ಹಿಡ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗ್ತದೆ ಸಂಕಲ್ಪ ಮಂತ್ರ ನಾನು ಹೇಳ್ತೀನಿ ನೀವು ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ತಾಂಬೂಲ ಆದಕ್ಷಣ ಹಿಡ್ಕೊಂಡು ನೀವು ಕೇಳಿದರೆ ಸಾಕು ಏನ ಕೇಳಿದಂಥ ಸಂಕಲ್ಪಗಳು ಬೇ ಬೇಗ ಸಿದ್ಧಿಯನ್ನು ಕೊಡ್ತದೆ ಅಂತ ಹೇಳಿ ಅದಕ್ಕಾಗಿ ಸಂಕಲ್ಪವನ್ನು ಸರಿಯಾಗಿ ಕೇಳಿದರೆ ಸಾಕು ಹೇಳ್ತೀನಿ ನೋಡ್ರಿ अस्माकं सह कुटुम्बानां सङ्कष्टहरगणेशप्रसादेन विद्याधनपशुपुत्रलाभादि सङ्कष्टहरगणपतिवृतोक्तसमस्तफलप्राप्त्यर्थं श्रीग सङ्कष्टहरगणेश्वरवृत्यर्थं नारदपुराणोक्तप्रकारेण यथा सम्भावितनियमेन यथा मिलितद्रव्यैः श्रीसङ्कष्टहरगणेश्वरवृताख्यं कर्म करिष्ये अन्ते ಸಂಕಲ್ಪವನ್ನು ಮಾಡಿಕೊಂಡು ಈ ಅಕ್ಷತೆಯನ್ನು ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಬಿಡೋದು ಭಾಳ ಮಂದಿಗೆ ಈ ಒಂದು ಸಂಕಲ್ಪದ ನೀರು ಯಾವ ರೀತಿ ಬಿಡೋದು ಅಂತ ಗೊತ್ತಿಲ್ಲ ತೋರಿಸ್ತೇನೆ ನೋಡ್ರಿ ಈ ರೀತಿಯಾಗಿ ಅಕ್ಷತೆಯನ್ನು ನೀರು ಹಾಕ್ಕೊಂಡು ಒಂದು ತಟ್ಟೆಯಲ್ಲಿ ಬಿಡಬೇಕು ಗಣಪತಿಯನ್ನು ಕೈ ಮುಗಿದು ಧ್ಯಾನ ಮಾಡ್ಕೊಂಡು ಬಿಡಬೇಕು गणाधिप नमस्तुभ्यं गणाधिपनमस्तुभ्यं सर्वसिद्धिप्रदायिक ग्रहाण देव देवे गणेशाननं देवं तप्तकाञ्जन सुप्रभं गजाननं चतुर्भजं महाकायं सौर्यकोटि महाप्रभं श्रीगणेशाय महाध्यानं समर्पयामि गणपति आह्वानंकोल् बे आगच्छ विघ्रराजेन्द्रस्थाने छात्रस्थिरो भव आराधयिष्ठे भक्तोऽहं भवन्त सर्वसिद्धिदम् ஸ்ரீசிவின ஆனே அராம் சமர் சாக்கா பூர்ணச்சிரமிரபம் ஏகதந்தம் சூர்வகணம் பூர்ணமோதகாரணம் ஸ்ரீசிவினா்ம ஆசனே அக்ராம் சமர்ப்பாமி பாதன் தகது கொண்டு பாதையோ பாம் சமர் அந்தி ரமஸோர்போயம் பூஜிதம் ஸ்ரீசிவிக்கம पादयो पाद्यं समर्पयामि ಅಂತ ಹೇಳಿ ಗಜಾನನ ಮಹಾಕಾಯ ನಾಗ ಯಜ್ಞೋಪವೀತिने ಸೂರ್ಯಕೋಟಿ ಪ್ರತೀಕಾಶ ಗ್ರಹಣಾರ್ಘ್ಯಂ ನಮೋCTE ಸಿದ್ಧಿ ವಿನಾಯಕ ದೇವತಾಭಿನಮಃ ಅರ್ಘ್ಯಂ ಸಮರ್पयामि ಅಂತ ಹೇಳಿ ಮುಂದೆ ಷ್ಣೇಷ ದೇವ ದೇವೇಶ ಸರ್ವಸಿದ್ಧಿ ಪ್ರದಾಯಕ ಮಯಾದತ್ತಂ ಸರเสಷ್ಠ ಗ್ರಹಣಾ ಆಚಮನೀಯಂ ಅಂದ್ರೆ ಓಕೆ ಆಚಾಮಿಯಂ ಸಮರ್ಪಿಯಾಮಿ ಕುಡಿಲಿಕ್ಕೆ ನೀರು ಅಂತ ಹೇಳಿ ತೆಗೆದುಕೊಂಡು ಪ್ರೋಕ್ಷಣೆಯನ್ನು ಮಾಡಿ ಸ್ನಾನವನ್ನು ಮಾಡಿಸ್ಬೇಕು ನಂತರ ಸ್ನಾನ ಪ್ರೋಕ್ಷಣೆ ಮಾಡಿದರೆ ಸಾಕು ನಂತರ ತರ್ಕ ಸ್ನಾನ ಅಂತಂದು ಪಂಚಾಮೃತ ಅಭಿಷೇಕ ಸ್ನಾನ ಮಾಡಿಸ್ಬೇಕು ನಂತರ ಶುದ್ಧೋದಕ ಸ್ನಾನ ಹೇಳಿ ಗಂಗಾದಿ ಸಲಿಲಶುದ್ಧಂ ಸುವರ್ಣ ಕಲಶೆ ಸ್ಥಿತಂ ಪರಿಮಳಹಿ ಸ್ಥಾಪಯಾಮಿ ಗಣೇಶ್ವರ ವಿರದಾನನಾಯ ನಮಃ ಸಮರ್ಪಯಾಮಿ ಅಂತ ಅಂಥೇಳಿ ಸ್ನಾನವನ್ನು ಮಾಡಿಸಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಅಲ್ಲಿ ಚಂದ್ರನಿಗೂ ಕೂಡ ರೇವತಿ ಸಹಿತ ಚಂದ್ರ ದೇವತಾಭಿಮ ಆಹ್ವಾನಾರ್ಥಿ ಅಕ್ಷರಾಂ ಸಮರ್ಪಿಯಾಮಿ ಅಂತೇಳಿ ಚಂದ್ರನಿಗೂ ಸಹಿತ ಅಕ್ಷತೆಯನ್ನು ಹಾಕಿ ಆಹ್ವಾನಾರ್ಥಿ ಅಕ್ಷರಾಂ ಸಹನ ಆರ್ತಿ ಅಕ್ಷರ ಪಾದೈವ ಪಾದ್ಯಂ ಸಮರ್ಪಿ ಎಲ್ಲವನ್ನ ಆ ಚಂದ್ರನಿಗೂ ಮಾಡಬೇಕು ರೋಹಿಣಿ ಸಹಿತ ಚಂದ್ರದೇತಾಭಿಮ ಅಂತ ಹೇಳಿ ನಂತರ ಅವನಿಗೂ ಕೂಡ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಈ ರೀತಿಯಾಗಿ ಗಣಪತಿಗೂ ಗೆಜ್ಜೆ ವಸ್ತ್ರ ಮತ್ತೆ ಚಂದ್ರನಿಗೂ ಗೆಜ್ಜೆ ವಸ್ತ್ರವನ್ನು ಏರಿಸಿದ ಮೇಲೆ ಸಮರ್ಪಯಾಮಿ ಅಂತ ಅಕ್ಷತೆಯನ್ನ ಹಾಕ್ಬೇಕು ನಂತರ ಅಷ್ಟಗಂಧವನ್ನ ಇರಿಸ್ಬೇಕು ಅರಿಶ್ನ ಕುಂಕುಮ ಅಕ್ಷತೆ ಎಲ್ಲವನ್ನ ನೀಟಾಗಿ ಇರಿಸ್ಬೇಕು ಈ ರೀತಿಯಾಗಿ ಅರಿಶಿನ ಗಂಧ ಅಕ್ಷತೆಯನ್ನ ಎಲ್ಲ ಮೇಲೆ ಇಪ್ಪತ್ತೊಂದು ಕರ್ಕೆಯನ್ನ ಇರಿಸ್ಬೇಕು ನಾನಾ ವಿಧಾನಿ ದಿವ್ಯಾನಿ ಪುಷ್ಪಾಣಿ ಪ್ರತಿಗ್ರಹತಾ ಉಮಾಸುತಾಯ ನಮಃ ಪುಷ್ಪ ಸಂಪೂಜಯಾಮಿ ಅಂತ ಹೇಳಿ ಪುಷ್ಪವನ್ನ ಇರಿಸಿ ಹನ್ನೆರಡು ನಾಮಗಳನ್ನ ಹೇಳ್ತಾ ಗಣಪತಿಗೆ ಹೂಗಳನ್ನು ಕೆಂಪು ಹೂಗಳನ್ನ ಇರಿಸಬೇಕು ಓಂ ಸ್ಮುಖಾಯ ನಮಃ ಓಂ ಏಕದಂತಾಯ ನಮಃ ಓಂ ನಮಃ ಓಂ ಗಜಕರ್ಣಾಯ ನಮಃ ಓಂ ಲಂಬೋದರಾಯ ನಮಃ ಓಂ ವಿಕ್ತಾಯ ನಮಃ ಓಂ ವಿಘರರಾಜಾಯ ನಮಃ ಓಂ ಗಣಾಧಿಪಾಯ ನಮಃ ಓಂ ಧೂಮ್ರಕೇತಮ ನಮಃ ಓಂ ಗಣಾಧ್ಯಕ್ಷಾಯ ನಮಃ ಓಂ ಭಾಲಚಂದ್ರಾಯ ನಮಃ ಓಂ ಗಜಾನಾಯ ನಮಃ ಓಂ ಸಂಕಷ್ಟ ಹರ ಗಣೇಶ್ವರಾಯ ನಮಃ ಹೇಳಿ ಹನ್ನೆರಡು ನಾಮಗಳನ್ನು ಹೇಳ್ತಾ ಹೂವುಗಳನ್ನ ಇರಿಸ್ಬೇಕು ನಂತರ ಗಣಪತಿಗೆ ಧೂಪ ದೀಪ ನೈವೇದ್ಯವನ್ನು ಮಾಡ್ಕೊಳ್ಬೇಕು ಗಣಪತಿಗೆ ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡಬೇಕು ಚಂದ್ರನಿಗೆ ಸಕ್ಕರೆ ನೈವೇದ್ಯವನ್ನು ಮಾಡಿಕೊಡ್ಬೇಕು ಸಕ್ಕರೆ ನೈವೇದ್ಯ ಆದಮೇಲೆ ಗಣಪತಿಗೆ ಹತ್ತು ಗರಿಕೆಯನ್ನು ಏರಿಸಬೇಕು ಅದರ ವಿಶೇಷವಾಗಿ ಇದು ಹರಿಕೆಯ ಒಂದು ಗರಿಕೆ ಅಂತಲೇ ಹೇಳ್ತೀವಿ ಈ ಹತ್ತು ನಾಮಗಳನ್ನ ಹೇಳ್ತಾ ಗರಿಕೆಯನ್ನು ಇರಿಸಿದ್ರೆ ಮನದ ಇಷ್ಟಾರ್ಥಗಳು ಬೇಗ ಇಡೇ ಇರ್ತದೆ ಅಂತ ಹೇಳಿ ಹತ್ತು ಗರಿಕೆ ನಾ ನಾಮಗಳನ್ನ ಹೇಳ್ತಾ ಹೋಗ್ತೇನೆ ನೀವು ಏರಿಸ್ಕೋತಾ ಹೋಗ್ರಿ ओम नमः दुर्वा गुणादीपाय नम दुर्वायुगम नमः दुर्वा नम पूजयामि पूजयामी नमः दुर्वा दुर्वायुगम पूजयामि विनायकाय नमः दुर्वा पूजयामि नम दुर्वायुगम पूजयामी ईशपुत्राए नुर्वायुगम प्रदायकाय नमः दुर्वा नुर्वायुगम पूजयामि एकदंताय नमः दुर्वा नम दुर्वायुगम पूजयामी इपभक्य नम दुर्वायुगम पूजयामी मूषकवाहनाय नमः दुर्वा पूजयाम पूजयामि नम दुर्वायुग ದುರ್ವ ಅನ್ನ ಏರಿಸಿದ ಮೇಲೆ ನಂತರ ಮಂತ್ರಪುಷ್ಪವನ್ನು ಹಾಕಬೇಕು ಶಕ್ರಾದಿವಿ ಪೂರಿತಾಯ ನಮಃ ಮಂತ್ರಪುಷ್ಪ ಸಮರ್ಪಯಾಮಿ ಪ್ರದಕ್ಷಿ ನಮಸ್ಕಾರವನ್ನು ಮಾಡಿಕೊಳ್ಬೇಕು ಈ ರೀತಿ ಪೂಜೆಯನ್ನೆಲ್ಲ ಮಾಡಿ ಪ್ರದಕ್ಷಿ ನಮಸ್ಕಾರವನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಬೆಳಗ್ಗೆ ಪೂಜಾ ಸಮರ್ಪಣವನ್ನು ಮಾಡಬೇಕು ಮತ್ತೆ ರಾತ್ರಿ ಸಮಯದಲ್ಲಿ ಚಂದ್ರೋದಯ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಸರಿಯಾಗಿ ಅಡುಗೆ ನೈವೇದ್ಯವನ್ನೆಲ್ಲ ಮಾಡಿ ಮತ್ತೆ ಆರತಿಯನ್ನು ಮಾಡಬೇಕು ಗಣಪತಿಗೆ ಚಂದ್ರನಿಗೆ ಅಡುಗೆ ನೈವೇದ್ಯವನ್ನು ಮಾಡಿ ಕಡುಬು ಮೋದಕವನ್ನು ಮಾಡ್ತಾರೆ ಸಾಮಾನ್ಯವಾಗಿ ಬೆಲ್ಲ ಮತ್ತು ಕೊಬ್ಬರಿಯಿಂದ ಮಾಡಿದಂಥ ಮೋದಕವನ್ನು ಗಣಪತಿಗೆ ಮತ್ತು ಕರ್ಚಿಕಾಯಿ ಥರ ಮಾಡಿ ಚಂದ್ರನಿಗೆ ನೈವೇದ್ಯವನ್ನು ಮಾಡ್ತಾರೆ ಅನ್ನ ಪಾಯಸ ಈ ರೀತಿಯಾಗಿ ಅಡುಗೆಯನ್ನು ಮಾಡಿ ಯಥಾಶಕ್ತಿ ಅಡುಗೆಯನ್ನು ಮಾಡಿ ರಾತ್ರಿ ನೈವೇದ್ಯವನ್ನು ಮಾಡಿ ಚಂದ್ರೋದಯ ಸಮಯದಲ್ಲಿ ಅಕ್ಷತೆಯನ್ನು ಹಾಕಿ ಉಪವಾಸ ಮಾಡಿದವರು ಎಲ್ಲರೂ ಸೇರಿ ಊಟವನ್ನು ಮಾಡಬೇಕು ಈ ರೀತಿಯಾಗಿ ಸಂಕಷ್ಟ ಚತುರ್ಥಿಯ ಆಚರಣೆ ಇರ್ತದೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ವಿಶೇಷ ಕಥೆಯದ ಅದ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ನಮಸ್ಕಾರ